ಮುಂಚೆ ಎರಡು ಕೆ ಡಿ ಪಿ ಮುಂಚೆ ಹೇಳಿದ್ದೀನಿ, ತಾಲೂಕು ಆಫೀಸ್ ಮುಂದೆ ಓಪನ್ ಮಾಡಿಸಿ, ಅಲ್ಲಿ ಓಪನ್ ಮಾಡಿಸಿ ಅಂತ.
ಸರ್, ಆ್ಯಕ್ಷನ್ ಮಾಡಿದ್ರು ಯಾರು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಅದಕ್ಕೆ ನಮ್ಮ ಎಂಪ್ಲಾಯ್ಸ್ ಬಿಟ್ಟು ಅದನ್ನು ಇದು ಮಾಡ್ತಾ
ಯಾವಾಗ ಓಪನ್ ಮಾಡ್ತೀರಾ ನೀವು?
ಮಾಡಿಸಿ
ನೀವು ಬರೀ ಮ- ಹೇಳೋದ್ರಲ್ಲೇ ಕಾಯ್ತಿದ್ದೀರಿ ನೀವು.
ಇಲ್ಲ ಸರ್, ಆ್ಯಕ್ಷನ್ ಮಾಡಿದ್ವಿ.
ಹಾಸ್ಪಿಟ್ಲ್ ಮುಂದೆ ಒಂದು ಶೌಚಾಲಯ ಓಪನ್ ಮಾಡಬೇಕು, ಇಲ್ಲೊಂದು ಓಪನ್ ಮಾಡಬೇಕು.
ಅದು ಅದು ಇದೆ, ಅದು ಅದು ರೆಡಿ ಇದೆ, ಇಲ್ಲೂ ಇದು ರೆಡಿ ಇದೆ.
ಹಾಂ ಹಾಂ
ಬಟ್ ಹರಾಜು ಹರಾಜು ಹಾಕಿದ್ವಿ, ಯಾರು ಪಾರ್ಟಿಸಿಪೇಟೇ ಮಾಡಲಿಲ್ಲ. ಅದಕ್ಕೆ ನಮ್ಮ ಎಂಪ್ಲಾಯ್ಸ್ ಇದು ಮಾಡಿಸಿ
ಸರ್, ಕೆ ಇ ಸರ್ಕಲ್ ಅಲ್ಲಿ ಇದೆ ಸರ್ ಶೌಚಾಲಯ.
ನಮ್ದೇನು ಅಂತ ನಮ್ಮದು
ಅಲ್ಲಿದೆ, ಅಲ್ಲಿದೆ ಸರ್, ಸರ್ಕಲ್ ಅಲ್ಲಿದೆ
ಕ್ಲೀನ್ ಮಾಡಬೇಕು. ಐದು ರೂಪಾಯಿ ಮಾಡ್ತಾರೆ.
ಇದೆಲ್ಲ. ಬಾಗ್ಲ ಸ್ಕೂಲ್ ವಿಸಿಟ್ಗೆ ಹೋಗಿದ್ದೀನಿ, ಒಂದು ರೂಮಿಗೆ ಬಂದಿದ್ದೀನಿ, ಹೆಂಗೆ ಹೊಡಿತಾ ಇದೆ ಅಂತಂದ್ರೆ ನನಗೆ ಅದ್ರ ಅರ್ಥ ಆಗ್ಬೇಕು ಇವ್ರಿಗೆ. ಇವ್ರು ಮುನ್ಸಿಪಾಲ್ಟಿ ಅವ್ರಿಗೆ ಅದು ಏನಂತಂದ್ರೆ ಅರ್ಥ ಆಗ್ಬೇಕು ಅವ್ರಿಗೆ.
ಸರ್. ಅದು ಮಕ್ಕಳು ಇದು ಮಾಡೋದು ನಮ್ದು ಇದಲ್ಲ ಸರ್. ಅವ್ರು ಔಟ್ ಸೈಡ್ ಹೋಗೋದು, ಅವರು ಅಲ್ಲಿ ಶಾಲೆಯಲ್ಲೆಲ್ಲ ಶೌಚ ಶೌಚಾಲಯಗಳೆಲ್ಲ ರೆಡಿ ಮಾಡಿ
ರೀ, ಒಂದು ಕ್ಯಾಮ್ರಾ ಪಬ್ಲಿಕ್ ಹೊಡಿತಾರೆ ಅಲ್ಲ ಅಂತಂದ್ರೆ ಪಬ್ಲಿಕ್. ಈಗ ನಾ ಇಬ್ಬರು ಒಂದು ಒಂದು ಇಲ್ಲ, ಅವೆಲ್ಲ ನೀವು ಪೌರಾಯುಕ್ತರು ಗೊತ್ತಾಗೋದು ಬೇಡ. ಬಾ, ಮಾಸ್ಕ್ ಹಾಕೊಂಡು ಬಾ. ಮಕ್ಳು ಹೊಡಿತಾರೋ ದೊಡ್ಡ ದೊಡ್ಡ ತೋರಿಸ್ತೀನಿ. ಈಗ ರೀಸನ್ ಏನು ಹೇಳ್ಬೇಕಂತ ಹೇಳೋದು ಬೇಡ ಅಂದು ನಿಮ್ಗೆಲ್ಲ ಆಗುತ್ತಾ ಇಲ್ವಾ ಅಂತ ಹೇಳಿ ಕರೆಕ್ಟೆ.
ಮಾಡಿ.
ರೀಸನ್ಗೋಸ್ಕರ ಹೇಳ್ಬಿಡಿ ಸುಮ್ಮನೆ. ಮಕ್ಳಿಗೆ ಕರ್ಮ ಇರುತ್ತಾ, ಅವ್ರು ಸ್ಕೂಲ್ ಪಕ್ಕದಲ್ಲಿ ಹೊಡಿಬೇಕಂತ ಮಕ್ಳಿಗೆ ರೀಸನ್ ಹೇಳೋದು ಬೇಡ. ಎತ್ಕೊಂಡು ಹೋಗ್ಬಿಟ್ಟು ಏನು ಬರುತ್ತಾ ದುಡ್ಡು ನಮಗೆ?
ವರ್ಷ ವರ್ಷ ಮೊದಲಿಂದನೂ
ನಾನು ಮೊನ್ನೆ ಕೆ ಡಿ ಪಿ ಮೀಟಿಂಗಲ್ಲಿ ಹೇಳಿದ್ದೀನಿ, ನಮ್ಮ ಸ್ಟಾಫ್ ಇಟ್ಕೊಂಡು ಕ್ಲಿಯರ್ ಮಾಡಿಸಿ ಅಂತ. ತಾಲೂಕು ಆಫೀಸ್ ಮುಂದೆ ಅಲ್ಲಿ ಇದು ನೋಡ್ದ ಶೌಚಾಲಯ ಇದೆ ಅಂತ, ಯಾಕೆ ಓಪನ್ ಮಾಡಿಲ್ಲ ಅದನ್ನು?
ಎಲ್ಲ ರೆಡಿ ಆಗಿದೆ, ಮಾಡಿಸ್ತೀವಿ
ಓಪನ್ ಮಾಡಿಸಿ ಅದನ್ನ ಹೇಳ್ತೀನಿ, ಯಾಕೆ ಇಟ್ಕೊಂಡಿದ್ರು? ಓಪನ್ ಮಾಡಿಸಿ. ಎಷ್ಟು ವರ್ಷ ಆಗಿ ಎಷ್ಟು ಬಾಡಿಗೆ ಕಟ್ತಾರೆ ನಿಮ್ಗೆ ಅವರು ಅಂಗಡಿಗಳು?
ಯಾರು ಸರ್? ಆಫೀಸ್ ಮುಂದೆಲ್ಲ ಇದು ಮಾಡ್ತೀವಿ
ಮುನ್ಸಿಪಾಲ್ಟಿ ಮುಂದೆ ತಾಲೂಕು ಇದು ನಮ್ಮ ಹಾಸ್ಪಿಟ್ಲ್ ಮುಂದೆ ಇದಾವಲ್ಲ ಅವ್ರ ಅಂಗಡಿಗಳು, ಅವ್ರ ಅಪ್ಪನ ಮನೆ ಆಸ್ತಿ ಅಂತ ಹಾಕೊಂಡವ್ರು ಅವರು. ಎಷ್ಟು ಆಸ್ತಿಗೆ ಎಷ್ಟು ಬಾಡಿಗೆ ಕಟ್ತಾರೆ?
ಸರ್. ಅದು ಹಾಸ್ಪಿಟಲ್ ಜಾಗ ಸರ್ ಆ್ಯಕ್ಚುಲಿ. ಅದೇ ಎಲ್ಲ ಒಂದು ಸಾವಿರದ ಇನ್ನೂರು, ಎರಡು ಸಾವಿರವರೆಗೂ, ಎರಡು ಸಾವಿರ.
ಅಲ್ಲ, ಎಷ್ಟು ಕಟ್ತಾರೆ ಅಂದಾಜು? ಹಾಂ, ಎಂಟುನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ ಆಯ್ತಲ್ವಾ? ಆ ಬಾ ಆ ಓಬನ್ ಕಾಲದ ಅವ್ರ ಅಪ್ಪನ ಮನೆ ಆಸ್ತಿ ಅನ್ಕೊಂಡವ್ರು ಅದೆಲ್ಲ. ಅದನ್ನ ಅದನ್ನ ಮಾತಾಡೋಕೆ ಹೋಗ್ತಾ ಇಲ್ಲ ನಮ್ಗೆ, ಎತ್ಕೊಂಡು ಹೋಗ್ಬಿಡ. ಅದೇ ಸ ಇದಕ್ಕೆ ಮಾತಾಡೋದು ಎತ್ಕೊಂಡು ಹೋಗ್ಬಿಟ್ಟು.
ಸರ್, ಅದನ್ನು ವೆಕೇಟ್ ಮಾಡಿಸೋದಕ್ಕೆ ಇವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಡಿ ಸಿ ಅವರು, ಹಾಸ್ಪಿಟ್ಲ್ ಅವ್ರಿಗೆ. ನೀವು ಅದನ್ನು ವೆಕೇಟ್ ಮಾಡಿಸಿ, ನಿಮ್ಮದೇ ಜಾಗ ಅಂತ ಹೇಳಿದ್ದಾರೆ.
ಅಲ್ಲ, ಆತ್ಮ ಹೋಗತ್ತ ಸುರೇಂದ್ರ ಹೋಗೋ ತನಕ ಮಾಡೋಕ್ಕಾಗಲ್ಲ ಬಿಡು ಅದನ್ನು.
ಹ್ಞೂ ಹ್ಞೂ ಮೊನ್ನೆ ಡಿಸ್ಟಿಕ್ ಆಫೀಸರ್ಗೆ ಹೇಳಿದ್ದಾರೆ ಸರ್ ಅದನ್ನು, ನಿಮ್ಮ ಜಾಗ ನೀವು ಮಾಡಿಸ್ಕೊಳ್ಳಿ.
ನೀವು ಹೋಗೋ ತನಕ ಮಾಡೋಕ್ಕಾಗಲ್ಲ. ಇರಿ ಇರಿ, ಅದು ನೀವು ಹೋಗೋ ತನಕ ಮಾಡೋಕ್ಕಾಗಲ್ಲ, ನಂಗೆ ಗೊತ್ತಾಗೋಯ್ತು ವಿಚಾರ.
ನಾವು ನಿನ್ನೆ ಎಲ್ಲ ಕೊಡ್ತೀವಿ ಸರ್.
ಅಲ್ಲ, ನಿಮ್ಮ ಆ ಜಾಗ ಇದೆಯಲ್ಲ, ಅದು ನೀವು ಹೋಗೋ ತನಕ ಮಾಡೋಕ್ಕಾಗಲ್ಲ, ಗೊತ್ತಾಗೋಯ್ತು ನಿಮ್ಗೆ. ನೀನು ಯಾಕೋ ಒಂದು ಸ್ಟಾಫ್ಗೆ ಹೆದರ್ತಿ ಅಂತಂದ್ರೆ ಮತ್ತೆ ಅವ್ರಿಗೆ ಹೆದರ್ತಿ ಇರ್ತೀನಿ, ಆಗ್ತಾಯಿದೆ. ನಾನು ತರಬೇಕು ಅಂದ್ರೆ ನಂಗೆ ಜಾಗ ಬೇಕು, ಜಾಗ ಬೇಕು ಅಂದ್ರೆ ಆ ಥರ ಮುಂದೆ ಗೊಬ್ಬಿಟ್ಕೊಂಡು ನಾನು ಮಾಡೋಕ್ಕಾಗಲ್ಲ. ಅಲ್ಲೇ ಕಟ್ಬೇಕು ನಂಗೆ ಹಾಸ್ಪಿಟ್ಲು, ತಾಲೂಕು ಆಫೀಸ್ ಅಲ್ಲೇ ಕಟ್ಬೇಕು ನಾನು ಹಾಸ್ಪಿಟ್ಲು. ನೀವು ಈ ಥರ ಸ್ಟ್ರೀಟ್ ಮಾಡ್ರೆ ಆಗಲ್ಲ. ಕೂತ್ಕೊಳ್ಳಿ ನಿಮಿಷ.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.